ನನಗೆ ಗೊತ್ತಿಲ್ಲದೆ ನಿಶಿ ಹತ್ರ ಏನಾದರೂ ಮಾತಾಡಿದ್ದೇನೆ, ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ರಾ?
ಯಾವ ವಿಷಯ?
ಇನ್ಯಾವ ವಿಷಯ ರಜನೀಶ್ದು?
ಸುಮ್ಮನೆ ರೀ ಮಾಮ್, ನಾನು ಯಾಕೆ ಹೋಗಿ ಅವಳ ಹತ್ರ ಮಾತಾಡಲಿ? ಅವಳದ್ದು ಯಾಕೆ ಕರೆದಿದ್ದಾಳೋ ಏನೋ. ಯಾರು?
You don't call me mom.
ಏನಮ್ಮ ರಿಷಿ, ಏನು ವಿಷಯ ಇಷ್ಟೊಂದು ಎಕ್ಸೈಟಲ್ಲಿ ಇದೆಯಲ್ಲ?
ಹೇಳ್ತೀನಿ ಮಾವ, ಎಲ್ಲರ ಮುಂದೆನೂ ಒಂದು ಅನೌನ್ಸ್ಮೆಂಟ್ ಇದೆ, ಅದಕ್ಕೆ ಕರೆದೆ.
ಹೋದ್ ಸರಿ ಇದೇ ಥರ ಅನೌನ್ಸ್ಮೆಂಟ್ ಅಂತ ಹೇಳಿ ಹೇಳ್ದೆ ಕೇಳ್ದೆ ಕಾರ್ ಹತ್ಕೊಂಡು ಹೋಗಿದ್ದೆ. ಈ ಸರಿ ಅಂಥದ್ದೇ ಇರುತ್ತಾ? ಏನು ಕತೆ? ಮೊದಲೇ ಹೇಳ್ಬಿಡಮ್ಮ, ನಾವು ಮೆಂಟಲಿ ಫಿಸಿಕಲಿ ಪ್ರಿಪೇರ್ ಆಗ್ಬಿಡ್ತೀವಿ.
ಅವನು ಮತ್ತೆ ಶ್ರಾವಣಿ.